ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಂಜುಳಾ. ನಾನು ನಿನ್ನೆ ಅಳತೆ ಅಳತೆ ತೊಗೊಳೋದನ್ನ ಹೇಳ್ಕೊಟ್ಟಿದ್ನಲ್ವಾ, ಆ ಅಳತೆಗೆ ಬರ್ಕೊಂಡಿರೋದನ್ನ ನೋಡಿ. ಈ ಅಳತೆಗೇನೆ ಈಗ ಇದನ್ನೇ ಮೆಜರ್ಮೆಂಟ್ ಇಟ್ಕೊಂಡು ನಾನು ನಿಮಗೆ ಬ್ಲೌಸ್ ಕಟ್ ಮಾಡೋದು, ಮಾರ್ಕ್ ಮಾಡೋದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ, ಮೊದಲಿಗೆ ನಾನು ಸ್ಲೀವ್ನ ತಗೊತೀನಿ. ಫ್ರೆಂಡ್ಸ್, ಇದು ಮಾ ಪ್ಲೈನ್ ಬ್ಲೌಸ್ನ ನಾನು ತೋರಿಸ್ತಾ ಇರೋದು. ಪ್ಲೈನ್ ಬ್ಲೌಸ್ನ ಕೆಳಗಡೆ ಎಮ್ಮಿಂಗ್ ಮಾಡೋದಕ್ಕೆ ನಾನು ಒಂದೂವರೆ ಇಂಚನ್ನ ಬಿಟ್ಕೊತಾ ಇದ್ದೀನಿ. ನಮ್ಮದು ಅಳತೆ ಬಂದ್ಬಿಟ್ಟು ಬ್ಲೌಸ್ ಉದ್ದ, ತೋಳಿನ ಉದ್ದ ಹತ್ತು, ಹತ್ತಕ್ಕೆ ನಾನು ಹತ್ತು ಇಂಚಿಗೆ ಮಾರ್ಕ್ನ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಮ್ಮಿಂಗ್ ಮಾಡೋಕ್ಕೆ ಬಿಟ್ಟು ಹತ್ತು ಇಂಚಿಗೆ ಮಾರ್ಕ್. ಎಲ್ ಸ್ಕೇಲ್ನ ಯೂಸ್ ಮಾಡಿ ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಡೌನಿಂಗ್ ಇಳಿಸ್ಕೊಳೋದು ಯಾವ ಥರ ಅಂತ ನಿಮಗೆ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಈಗ ನನ್ನ ಕಂಕಳಿನ ಸುತ್ತಳತೆ ಹದಿನಾರು ಬಂದಿದೆ. ಹದಿನಾರು ಅಂದರೆ ನಮಗೆ ಕಂಕಳಿನ ಸುತ್ತ ಸುತ್ತಳತೆ ಎಂಟು ಇಂಚಿಗೆ ಫಿನಿಶಿಂಗ್ ಬೇಕು. ಎಂಟು ಇಂಚಿಗೆ ಫಿನಿಶಿಂಗ್ ಬೇಕು ಅಂದರೆ ಕಂಕಳಿನ ಸುತ್ತಳತೆ ಹದಿನಾರು ಇದ್ದಾಗ ನೀವು ಹದಿನಾರರಲ್ಲಿ ಡೌನಿನ ಇಳಿಸ್ಕೊಂಡು ನೋಡ್ಕೊಳೋದು ಹೆಂಗೆ ಅಂದರೆ ಹದಿನಾರನ್ನ ಹಿಂಗೆ ಅರ್ಧ ಭಾಗ ಮಾಡ್ಕೊಂಡು ಇಟ್ಕೊಳ್ಳಿ. ಆಮೇಲೆ ಅರ್ಧ ಭಾಗ ಆದಾಗ ನೋಡಿ ಎಷ್ಟಿದೆ, ಎಂಟು. ಎಂಟರಲ್ಲಿ ನಾವು ಡೌನಿಂಗ್ ತೊಗೋಬೇಕು ಅಂದರೆ ಕಂಕಳಿನ ಸುತ್ತಳತೆನ ಡೌನ್ ಮಾಡ್ಕೋಬೇಕು ಅಂದರೆ ಒಂದು ಇಂಚ ಲೆಸ್ ಮಾಡ್ಕೋಬೇಕು. ಒಂದು ಇಂಚ್ ಲೆಸ್ ಮಾಡ್ಕೊಂಡಾಗ ಅದು ಏಳು ಬರುತ್ತೆ. ಆ ಏಳನ್ನ ನಾವು ಇಲ್ಲಿ ಇಡಬೇಕು. ಇಟ್ಟು ಇಲ್ಲಿ ಎಕ್ಸ್ಟ್ರಾ ಪೀಸ್ ನಾನು ಕಟ್ಕೊತೀನಿ. ಏಳನ್ನ ಇಡಬೇಕು. ಏಳರಲ್ಲಿ ಮತ್ತೆ ಅರ್ಧ ಮಾಡಿಕೊಂಡಾಗ ಇದು ಮೂರುವರೆ ಬರುತ್ತೆ. ಯಾವತ್ತೇ ಬ್ಲೌಸ್ ಕಟ್ ಮಾಡ್ಬೇಕಾದ್ರೂ ಅಷ್ಟೇ, ಇದ್ರ ಅಳತೆ ಸುತ್ತಳತೆ ಫಿನಿಶಿಂಗ್ ಎಂಟಿದ್ರೆ ಒಂದು ಇಂಚ್ ಕಮ್ಮಿ ಮಾಡ್ಕೊಳ್ಳಿ, ಆರಿದ್ರೆ ಒಂದು ಇಂಚ್ ಕಮ್ಮಿ ಮಾಡಿಕೊಂಡು ಅದರಲ್ಲಿ ಸುತ್ತಳತೆನ ಇಟ್ಟು ಅದರಲ್ಲಿ ಅರ್ಧ ಹಿಡ್ದು ಮೂರುವರೆನ ಡೌನಿಂಗ್ ಇಡಿ. ನಂದು ಏಳು ಇಂಚಿದೆ ಮೂರುವರೆ ಡೌನಿಂಗ್, ನಿಮ್ಮದು ಆರು ಇಂಚಿದ್ರೆ ಮೂರು ಡೌನಿಂಗ್, ನಿಮ್ಮದು ಐದು ಇಂಚಿದ್ರೆ ಎರಡೂವರೆ ಡೌನಿಂಗ್, ಆ ಥರ ಡೌನಿಂಗ್ ತೊಗೊಳ್ಳಿ. ನಂದು ಏಳು ಇಂಚ್ ಇರೋದ್ರಿಂದ ನಾನು ಮೂರುವರೆ ಡೌನಿಂಗ್ನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಎರಡು ಇಂಚಿಗೆ ಒಂದು ಗೆರೆ ಹಾಕ್ಕೊಳ್ಳಿ, ಎರಡು ಇಂಚಿಗೆ ಒಂದು ಗೆರೆ ಹಾಕ್ಕೊಳ್ಳಿ. ಈ ಎರಡು ಇಂಚ್ ಯಾಕೆ ಅಂದರೆ ಅಲ್ಲಿ ಶೇಪ್ ತಿರ್ಗೋದಕ್ಕೆ. ನೆಕ್ಸ್ಟ್ ಕರು ಸ್ಕೇಲ್ನ ತೊಗೊಳ್ಳಿ. ಕರು ಸ್ಕೇಲ್ ನೋಡಿ ಫ್ರೆಂಡ್ಸ್, ಇದರಲ್ಲಿ ನೀವು ಶೇಪ್ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ. ಇಷ್ಟೇ ಫ್ರೆಂಡ್ಸ್, ಈ ಥರ ಇಟ್ಕೊಳ್ಳಿ. ನೋಡಿ ಕಾಣಿಸ್ತಾ ಇದೆನಾ? ಈ ಥರ ಇಟ್ಕೊಂಡು ನೀವು ಹಿಂಗೆ ಶೇಪ್ ಕೊಡಿ, ಕರು ಶೇಪ್. ಈ ಥರ ಶೇಪ್ ಕೊಡೋದ್ರಿಂದ ನಿಮಗೆ ಯಾವುದೇ ಮಿಸ್ಟೇಕ್ ಆಗಲ್ಲ. ಓಕೆ ನೋಡಿ ಫ್ರೆಂಡ್ಸ್, ಇಷ್ಟೇ ಶೇಪ್. ಈಗ ಕಟ್ ಮಾಡೋಣ. ಇದನ್ನು ನಾನು ಸ್ಟಿಚ್ ಮಾಡಿ ನಿಮಗೆ ಹಾಕ್ಕೊಂಡೇನೆ ತೋರಿಸ್ತೀನಿ ಫ್ರೆಂಡ್ಸ್.
Next sleeve shape ready. Next ಬಂದ್ಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ನಂದು ಹನ್ನೆರಡು ಫಿನಿಶಿಂಗ್ ಕೆಳಗಡೆ. ನೋಡಿ ಫ್ರೆಂಡ್ಸ್, ಪೀಸ್ ಕಮ್ಮಿ ಇರೋದಕ್ಕೂ ಯಾವ ಥರ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಪೀಸ್ನ ಇಲ್ಲಿ ಕಟ್ಕೋಬೇಕು. ಇದು ನೋಡಿ, ಫ್ರಂಟ್ ಶೇಪ್ಗೆ ಒಂದು ನ್ಯಾಚ್ ಹಾಕೊಳ್ಳಿ, ಸೆಂಟರ್ಗೂ ನ್ಯಾಚ್ ಹಾಕೊಳ್ಳಿ. ಓಕೆ ಫ್ರೆಂಡ್ಸ್, ಇದು ಸ್ಲೀವ್ ಕಟಿಂಗ್.